ನಮಸ್ಕಾರ ವೀಕ್ಷಕರೇ, bharath vibe ಚಾನೆಲ್ಗೆ ಸ್ವಾಗತ. ಕೃಷ್ಣಾಪುರ ಎಂಬ ಪುಟ್ಟ ಗ್ರಾಮದಲ್ಲಿ ದೇವರಾಜು ಎಂಬ ಹಿರಿಯ ಬ್ರಾಹ್ಮಣನು ವಾಸಿಸುತ್ತಿದ್ದ. ಅವನಿಗೆ ವೇದಶಾಸ್ತ್ರಗಳ ಬಗ್ಗೆ ಅಪಾರ ಜ್ಞಾನ. ಆದರೆ ಅವನ ಜೀವನದಲ್ಲಿ ಒಂದೇ ಒಂದು ಬೇಸರ, ಅವನ ಮಗ ರಾಘವ ಎಷ್ಟೇ ಪ್ರಯತ್ನಿಸಿದರೂ ವಿದ್ಯೆಯಲ್ಲಿ ಮುಂಚೂಣಿಯಲ್ಲಿರಲಿಲ್ಲ. ಒಂದು ದಿನ ರಾಘವ ತನ್ನ ಸ್ನೇಹಿತನ ಮನೆಯಲ್ಲಿ ಹೊತ್ತು ಕಳೆದು ಮರಳುತ್ತಿದ್ದಾಗ ಹಳೆಯ ಸ್ಮಶಾನದಲ್ಲಿ ಏನೋ ಅಸಾಮಾನ್ಯ ಬೆಳಕು ಕಾಣಿಸಿಕೊಂಡಿತು. ಆತ ಹೆದರಿದರೂ ಕುತೂಹಲದಿಂದ ಮುಂದೆ ನಡೆಯುತ್ತಿದ್ದ. ಆ ಬೆಳಕಿನ ಒಳಗಿನಿಂದ ಪೇಟೆಗಾರನಂತೆ ಕಾಣುವ ಒಬ್ಬ ವೃದ್ಧನು ಕಣ್ಮುಂದೆ ಪ್ರತ್ಯಕ್ಷನಾದ. ರಾಘವ ಗಾಬರಿಗೊಂಡು ಯಾರು ಎಂದು ಕೇಳಿದ. ನಾನೊಬ್ಬ ತಪಸ್ವಿ ಎಂದು ವೃದ್ಧ ಹೇಳಿದ. ನಿನ್ನ ಹಾದಿಯಲ್ಲಿ ನಾನು ಒಂದು ಅಪೂರ್ವ ಸಾಮರ್ಥ್ಯವನ್ನು ಕೊಡಬಲ್ಲೆ, ಆದರೆ ಅದು ನೀನು ಬಳಸುವ ರೀತಿಯ ಮೇಲೆ ಅವಲಂಬಿತ ಎಂದನು. ಪರಕಾಯ ಪ್ರವೇಶ. ನೀನು ಇಚ್ಛಿಸಿದರೆ ಇತರರ ದೇಹ ಪ್ರವೇಶಿಸಬಹುದಾದ ಶಕ್ತಿ ನೀಡುತ್ತೇನೆ ಎಂದನು. ರಾಘವ ಅದೃಶ್ಯ ಪುರುಷನ ಮಾತು ಕೇಳಿ ಬೆಚ್ಚಿ ಬಿದ್ದ. ನಾನು ಇತರರ ದೇಹ ಪ್ರವೇಶ ಮಾಡಬಹುದೇ? ಆತನಿಗೆ ಅಚ್ಚರಿಯಾದರೂ ಕುತೂಹಲ ಹೆಚ್ಚಿತು. ಆದರೆ ಅದನ್ನು ಹೇಗೆ ಬಳಸುವುದು ಎಂದು ಕೇಳಿದ. ವೃದ್ಧನು ನಗುತ್ತಾ ಹೇಳಿದ, ನಿನ್ನ ಆತ್ಮ ಇತರರ ದೇಹಕ್ಕೆ ಪ್ರವೇಶಿಸಬಲ್ಲದು. ಆದರೆ ಒಂದು ಎಚ್ಚರಿಕೆ, ನಿನ್ನ ದೇಹ ಖಾಲಿಯಾಗಿರುವಾಗ ಅದು ದುಷ್ಟಶಕ್ತಿಗಳಿಗೆ ಆಹಾರವಾಗಬಹುದು. ರಾಘವ ಈ ಶಕ್ತಿಯನ್ನು ಪರೀಕ್ಷಿಸಲು ತೀರ್ಮಾನಿಸಿದ. ಅದೇ ರಾತ್ರಿ ತನ್ನ ತಂಗಿಯ ಬೆಡಗಿನ ತೋಳಿಗೆ ಸ್ವಲ್ಪ ಸ್ಪರ್ಶ ಮಾಡಿ ಮನಸ್ಸನ್ನು ಕೇಂದ್ರೀಕರಿಸಿದ. ಹೊಟ್ಟೆಯಲ್ಲಿ ಒಂದು ಜ್ವರದ ತರಹ ಅನಿಸುತ್ತಿತ್ತು. ಕ್ಷಣಾರ್ಧದಲ್ಲಿ ಅವನು ತಂಗಿಯ ದೇಹದೊಳಗೆ ಪ್ರವೇಶಿಸಿದ. ಆಶ್ಚರ್ಯ! ಅವನಿಗೆ ತಾನು ಹೊಸ ವ್ಯಕ್ತಿಯಂತೆ ಅನಿಸಿದ್ದು. ಆದರೆ ತಕ್ಷಣವೇ ಗಂಡಸರಿಗೋಸ್ಕರ ತಂಗಿಯ ದೇಹ ಹೇಗೆ ತೊಂದರೆ ಉಂಟು ಮಾಡಬಹುದು ಎಂಬ ಅರಿವು ಬಂದಿತು. ಆತ ತಕ್ಷಣ ಹೊರಬಂದ. ಇದೊಂದು ಅಪಾಯಕಾರಿ ಆಟ ಎಂದು ಆತನು ಮನಸ್ಸಿನಲ್ಲಿ ಭಾವಿಸಿದ. ಹಾಗಿದ್ದರೆ ಈ ಶಕ್ತಿಯನ್ನು ಸರಿಯಾಗಿ ಬಳಸುವನೆ? ಮತ್ತೆ ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಚಕತೆಯೊಂದಿಗೆ. ನೀವು ಮುಂದುವರೆಯಲು ಇಚ್ಛಿಸುತ್ತೀರಾ? ಹಾಗಿದ್ದರೆ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ.